ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಮಂಗಳವಾರ. ನಿಮಗೆ ಸೋಮವಾರದವರೆಗೆ ನಾನು ಏನೇನು ತಿಂಡಿ ಮಾಡಿದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ. ಇವತ್ತು ನಾನು ದೋಸೆ ಮತ್ತು ದೋಸೆಗೆ ತೊಗರಿಕಾಳು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ತೊಗರಿಕಾಳು ಈ ಸೀಸನಲ್ಲಿ ಮಾತ್ರ ಸಿಗೋದು. ಸೊ ಅದರಿಂದ ತೊಗರಿಕಾಳಲ್ಲಿ ಏನೇನು ಮಾಡ್ಕೋಬೇಕು ಎಲ್ಲವನ್ನು ಮಾಡ್ಕೊಂಡು ತಿಂದ್ಬಿಡಬೇಕು. ಆವಾಗ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನಮ್ಗೆ ಆಮೇಲೆ ಬೇಕು ಅಂತ ಹೇಳಿದ್ರು ತೊಗರಿಕಾಳು ಸಿಗಲ್ಲ. ಸೊ ಇಲ್ಲಿ ನೋಡಿ, ನಾನು ಒಂದು ಹೀರೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ, ಬೀನ್ಸು, ಆಲೂಗಡ್ಡೆ, ಕ್ಯಾರೆಟ್ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಬೇರೆ ತರಕಾರಿಗಳನ್ನು ತೊಗೋಬಹುದು. ಹೀರೆಕಾಯಿ ಇಷ್ಟ ಆಗಿಲ್ಲ ಅಂದರೆ ಹಾಕ್ಕೊಳ್ದೇನೂ ಇರಬಹುದು. ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಪುಡಿ ಮತ್ತು ಶುಂಠಿ, ಈರುಳ್ಳಿ, ಕಾಯಿ ತುರಿ ಮತ್ತು ಖಾರದ ಪುಡಿ ತೊಗೊಂಡಿದ್ದೀನಿ. ಮೊದಲು ಅದೆಲ್ಲ ಒಟ್ಟಿಗೆ ರುಬ್ಕೊಂಡು ಕೊನೆಯಲ್ಲಿ ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಆದ್ದರಿಂದ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮೊದಲೇ ಹೇಳ್ದಾಗೆ ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಪುಡಿ ಎಲ್ಲ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಬರೀ ಕಾಳನ್ನೇ ಹಾಕ್ಕೊಂಡು ಗೊಜ್ಜು ಮಾಡ್ಕೋಬಹುದು, ಅಥವಾ ಬದನೆಕಾಯಿ ಮತ್ತು ಆಲೂಗಡ್ಡೆ ಮಾತ್ರ ಹಾಕ್ಕೊಂಡು ಗೊಜ್ಜು ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಮ್ಗೆ ಇಷ್ಟ ಆಗುತ್ತೆ. ಅಂದರೆ ನಮ್ಮನೇಲಿ ತರಕಾರಿ ಎಲ್ಲ ಇಷ್ಟಪಟ್ಟು ತಿಂತೀವಿ, ಅದರಿಂದ ನಾವು ಎಲ್ಲ ತರಕಾರಿನೂ ಹಾಕಿದ್ದೀನಿ. ಇವಾಗ ನೋಡಿ, ಕಾಯಿಯನ್ನು ಅಂದರೆ ಕಾಯಿ ಜೊತೆ ಮಸಾಲೆಯನ್ನು ಚೆನ್ನಾಗಿ ರುಬ್ಬಿ ಖಾರದ ಪುಡಿ ಮತ್ತು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ನಾನು ಕುಕ್ಕರ್ಗೆ ಎಣ್ಣೆಯನ್ನು ಹಾಕಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ನಾನೇನೋ ಬೇರೆ ಕೆಲಸ ಮಾಡ್ತಿದ್ದೆ, ಅಷ್ಟರಲ್ಲಿ ಈರುಳ್ಳಿ ಸ್ವಲ್ಪ ಸೀದೋಗ್ಬಿಡ್ತು. ಈಗ ನಾನು ತೊಗರಿಕಾಳನ್ನು ಹಾಕ್ತಾಯಿದ್ದೀನಿ. ತೊಗರಿಕಾಳು ಫ್ರಿಜ್ನಲ್ಲಿ ಇಟ್ಟಿದ್ದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನಾನು ಫ್ರೀಝರ್ನಲ್ಲಿ ಇಡಬೇಕಿತ್ತು, ನಾನು ಫ್ರೀಝರಲ್ಲಿ ಇಡದೆ ಕೆಳಗಡೆ ಇಟ್ಟಿದ್ದೆ, ಅದರಿಂದ ಕಾಳು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಫ್ರೀಝರಲ್ಲಿ ಇಟ್ಟರೆ ಒಂದು 15 ದಿನದ ತನಕನೂ ಇಟ್ಕೊಬಹುದು. ಕಾಳೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಇವಾಗ ಎಲ್ಲ ತರಕಾರಿಯನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನಿವಾಗ ರುಬ್ಕೊಂಡಿದ್ದೆ ಅಲ್ವಾ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ. ಗೊಜ್ಜು ಮಾಡ್ಕೊಳ್ಳುವಾಗ ಸ್ವಲ್ಪ ಮಸಾಲೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಕಾಯಿ ತರಿ ಏನಾದರೂ ಬಾಯಿಗೆ ಸಿಕ್ತಿದ್ರೆ ಚೆನ್ನಾಗಿರಲ್ಲ. ನೀರು ಬೇರೆ ತರಿ ಬೇರೆ ಆಗಿಬಿಟ್ರೆ ಅದು ಗೊಜ್ಜು ನೀರು ಥರ ಆಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ಆಮೇಲೆ ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ. ಜಾಸ್ತಿ ನೀರು ಹಾಕ್ಕೊಂಡ್ರೂ ಅದು ಸಾಂಬಾರು ಥರ ಆಗಿಬಿಡುತ್ತೆ, ಗೊಜ್ಜು ಥರ ಆಗಲ್ಲ. ಆದ್ದರಿಂದ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಳ್ಳೋಣ. ಇವಾಗ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ತಪ್ಪಲೆಲ್ಲಿ ಅಥವಾ ಬೋಸಿಲ್ ಮಾಡೋದಾದರೆ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೂ ಆಗುತ್ತೆ, ಆದರೆ ಕುಕ್ಕರಲ್ಲಿ ನಾವು ಮಾಡುವಾಗ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ನಾನು ಗೊಜ್ಜನ್ನು ಮಾಡಿ ಬೆಳಿಗ್ಗೆ ಶಾರುಗೆ ದೋಸೆ ಹಾಕಿ ಕಾನ್ವೆಂಟೆಲ್ಲ ಕೊಟ್ಟು ಕಳಿಸ್ದೆ. ಅದಾದಮೇಲೆ ಮಿಕ್ಕಿದ ಸಾಂಬಾರಿದು. ಸೊ ಅವಳು ಹೋಗುವಷ್ಟರಲ್ಲಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಇದು ನಾವು ದೋಸೆ ತಿನ್ನುವಾಗ ಮಾಡ್ಕೊಂಡಿರೋದು. ನಾನು ಮೊದಲೇ ಹೇಳಿದಾಗೆ ನನ್ನ ಹಸ್ಬೆಂಡ್ಗೆ ಸಾಫ್ಟಾಗಿರೋ ದೋಸೆ ಇಷ್ಟ ಆಗುತ್ತೆ, ಅದಕ್ಕೆ ಅವ್ರು ಗರ್ಗರಿಯಾಗಿ ನಾನು ಬೇಯಿಸಿಲ್ಲ, ಹಾಗೆ ಸಾಫ್ಟಾಗಿ ಬೇಯಿಸ್ಕೊಟ್ಟಿದ್ದೀನಿ.
ಇಲ್ಲಿ ನೋಡಿ, ಗೊಜ್ಜನ್ನು ನೋಡ್ತಿದ್ರೇ ಒಂಥರ ತಿನ್ನಬೇಕಂತ ಕ್ರೇವಿಂಗ್ಸ್ ಆಗುತ್ತೆ, ಬಾಯಲ್ಲೆಲ್ಲ ನೀರು ಬರುತ್ತೆ. ಅಷ್ಟೇ ಮಾಡಿದ್ದು. ಇದು ನಾಳೆ ಬೆಳಿಗ್ಗೆ, ಇದು ಅಂದರೆ ಬುಧವಾರ ಬೆಳಿಗ್ಗೆ ನಾನು ಗೀ ರೈಸ್ ಮಾಡಿದ್ದೆ. ಗೀ ರೈಸ್ ಮಾಡಿ ಚಿಕನ್ ಗ್ರೇವಿಯನ್ನು ಮಾಡಿದೆ, ಅಂದರೆ ಚಿಲ್ಲಿ ಚಿಕನನ್ನು ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಗೀ ರೈಸ್ ಮತ್ತು ಚಿಲ್ಲಿ ಚಿಕನ್ ಎರಡೂ ಕೂಡ. ನಾನು ಚಿಲ್ಲಿ ಚಿಕನ್ ತುಂಬ ಸಲ ಮಾಡಿದ್ದೆ ಅಂದ್ಕೊಂಡು ನಾನು ಯಾವುದೂ ವೀಡಿಯೋ ಮಾಡಿಕೊಳ್ಳಿಲ್ಲ. ನನ್ನ ಮಗಳು ಫ್ರೆಂಡು ಟೀಚರ್ಸ್ ಎಲ್ಲ ಕೇಳ್ತಿದ್ರಂತೆ, ಮಾಡಿಸ್ಕೊಂಡು ಬಾ ಚೆನ್ನಾಗಿ ಮಾಡ್ತಾರಂತ. ಸೊ ಅದಕ್ಕೆ ಅವಳಿಗೆ ಮಾಡಿಕೊಟ್ಟಿದ್ದೆ. ಇವತ್ತಿನ ದಿನವೇ ನಾನು ಒಂದು ವೀಡಿಯೋವನ್ನು ಎಡಿಟ್ ಮಾಡಿದೆ, ಅಂದರೆ ನನ್ನ ಮೇಕಪ್ ಸೆಟ್ ಬಗ್ಗೆ. ಸೊ ಅದು ಬೇರೆ ಇದೆ ನೋಡಿ, ಅದನ್ನ ಹಾಗೆ ಸ್ವಲ್ಪ ಹಾಕ್ತೆ ಅಷ್ಟೇ. ಬಟ್ಟೆ ಎಲ್ಲ ತೊಳೆದಾಯಿತು. ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಇನ್ನು ಸ್ವಲ್ಪ ಬಟ್ಟೆ ನಮ್ಮ ಅತ್ತೆ ಮಾವಂದು ಕೂಡ ತಂದಿಟ್ಟಿದ್ರು. ಆದರೆ ಒಂದ್ಸಲಿ ಬಟ್ಟೆ ಒಗೆದ್ಮೇಲೆ ಹಿಂದೆನೇ ಬಟ್ಟೆ ಒಗೆದ್ರೆ ಮಿಷನ್ ಸ್ವಲ್ಪ ಹೋಗುತ್ತೆ, ಸ್ವಲ್ಪ ಹೊತ್ತು ಆರಲಿ ಮಿಷನ್ನು, ಆಮೇಲೆ ಒಗೆಯೋಣ ಅವ್ರದ್ದು ಅಂದ್ಕೊಂಡು ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಬಟ್ಟೆ ಆಗಲಿ ಜೊತೆಗೆ ಹಾಕೋಣ ಅಂತ. ಯಾವಾಗಲೂ ಬಟ್ಟೆ ಒಗೆದ್ಮೇಲೆ ಡೋರ್ ಓಪನ್ ಮಾಡಬೇಕಾಗತ್ತೆ, ಸೊ ಅದರಿಂದ ಓಪನ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಮನೆಯವರು ಬೆಳಗ್ಗೆ ಟೈಮ್ ಹೂ ಕುಯ್ಯುವಾಗ ಹೂವಂತೂ ಎಷ್ಟು ಬಿಡ್ತಾರೆ ಅಂದರೆ ಹೇಳೋಕ್ಕೆ ಆಗಲ್ಲ, ಹೂ ತುಂಬಾ ಬಿಡ್ತಾರೆ ನೋಡಿ. ಇವತ್ತಿನ ಮೊಗ್ಗು ಬಿಟ್ಟಿದ್ದಾರೆ, ನೆನ್ನೆ ಹೂ ಕೂಡ ಅರಳಿರೋ ಹೂವನ್ನು ಬಿಟ್ಟಿದ್ದಾರೆ. ಆಗಲೇ 2 ಗಂಟೆ ಆಗಿದೆ. ನಮ್ಮಮ್ಮ ಬಂದು ಹಾಗೆ ಒಂದು ರೌಂಡ್ ಹೂ ಕುಯ್ಕೊಂಡು ಬಂದರು. ಅವ್ರಿಗೆ ವಾರಕ್ಕೆ ಬೇಕಾಗತ್ತೆ ಅಂತ ಕಟ್ಕೊತಾ ಇದ್ದಾರೆ. ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳಿದೆ ಅಲ್ವಾ ಟೊಮೊಟೊ ಜಾಸ್ತಿನೇ ಇದೆ ಅಂತ. ಎಷ್ಟು ಟೊಮೊಟೊ ಇದೆ ನೋಡಿ. ಅಂದರೆ ನಾನು ಮೊದಲೇ ಹೇಳ್ದಲ್ಲ, ನನ್ನ ವಾಕಿಂಗ್ ಫ್ರೆಂಡ್ ಮತ್ತು ನನ್ನ ಫ್ರೆಂಡ್ ಅನಿತಾ ಇಬ್ಬರು ಬೆಳೆದಿದ್ರು, ಅವ್ರು ಸ್ವಲ್ಪ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಹನುಮ ಜಯಂತಿ ಆಯ್ತಲ್ವ, ಅಲ್ಲಿ ಸ್ವಲ್ಪ ಮಿಕ್ಕಿತ್ತಂತ ಹೇಳಿ ನಮ್ಮ ಮನೆಯವ್ರು ಸ್ವಲ್ಪ ತೊಗೊಂಡು ಬಂದಿದ್ದರು ಮನೆಗೆ. ಪಾತ್ರೆ ಎಲ್ಲ ತೊಳೆದಾಗಿದೆ. ಇದು ಮಧ್ಯಾಹ್ನದ ವೀಡಿಯೋ, ಮಧ್ಯಾಹ್ನ ಮಾಡ್ಕೋತಾ ಇರೋದು. ಬೆಳಗ್ಗೆ ತೊಳೆದಿರೋ ಪಾತ್ರೆಗಳನ್ನ ಇನ್ನೂ ನಾನು ಹೆಚ್ಚು ಜೋಡಿಸ್ಕೊಂಡಿಲ್ಲ. ಈ ಸ್ಪೇಸ್ನ ನಾನು ಪಾತ್ರೆಗಳಿಡೋದಕ್ಕೆ ಅಂತಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಸಿಲಿಂಡ್ರು ಪಕ್ಕ ಸ್ಪೇಸ್ ಇದೆ ಅಲ್ವಾ, ಅದನ್ನು. ಸಂಬಳ ಇನ್ನು ಸ್ವಲ್ಪ ಮಿಕ್ಕಿದೆ, ಮಧ್ಯಾಹ್ನಕ್ಕೂ ಕೂಡ ದೋಸೆನೇ ಹಾಕ್ಕೊಂಡೆ ಇವತ್ತು. ನಾನಿವಾಗ ಪಾತ್ರೆ ಅಲ್ಲಲ್ಲೇ ತೊಳ್ಕೊಳ್ಳೋದ್ರಿಂದ ಜಾಸ್ತಿ ಏನು ಪಾತ್ರೆ ಬೀಳಲ್ಲ, ಸ್ವಲ್ಪನೇ ಪಾತ್ರೆ ಇರುತ್ತೆ. ಬೆಳಗ್ಗೆ ಶಾರು ಹಾಲು ಕುಡಿದೆ ಅರ್ಜೆಂಟ್ಗೆ ಹಾಗೆ ಹೋಗಿದ್ದಾಳೆ. ಇದು ಬೆರಕೆ ಹಿಟ್ಟು, ಅಮ್ಮ 3-4 ಥರ ಹಿಟ್ಟನ್ನು ಬಿಡಿಸ್ಕೊಟ್ಟಿದ್ದಾರೆ ನನಗೆ. ಸೊ ಇದೊಂದು ಬಾಕ್ಸ್ಗಿನ್ನ ಹಾಕ್ಕೊಂಡಿಲ್ಲ, ಹಾಕೋಬೇಕು. ನೋಡಿ, ನಮ್ಮ ಅತ್ತೆ ಬೆಳೆದಿರೋದು. ನಿಮಗೆ ತೋಟದಲ್ಲಿ ಕನಕಾಂಬರ ಗಿಡ ಹಾಕ್ಕೊಂಡಿದ್ದಾರೆ ಅಂದೆ ಅಲ್ವಾ, ಇದನ್ನು ಕೂಡ ಬೆಳೆದಿದ್ದಾರೆ. ಅದು ಒಂದು ಸಲ ಜಾಸ್ತಿ ಒಣಗಿರೋದೊಂದು ಕಡೆ, ಸುಮಾರಾಗಿ ಒಣಗಿರೋದೊಂದು ಕಡೆ ಎಲ್ಲ ಹಾಕ್ಕೊಂಡಿದ್ದಾರೆ. ಅವ್ರ ಪಾಪ ಬೇಡ ಅಂದರೂ ಕೇಳಲ್ಲ, ಏನಾದರೂ ಮಾಡ್ತಾನೆ ಇರ್ತಾರೆ. ಇಲ್ಲಿ ನೋಡಿ, ಕಲ್ಲಂಗಡಿ ಹಣ್ಣುಗಳು ಇಷ್ಟೊಂದು ತಂದಿದ್ದಾರೆ ಅಂತ ಅಂದ್ಕೊಂಡ್ರೆ ನಮ್ಮ ಮನೆ ಫ್ರೆಂಡ್ ಒಬ್ಬರು ಬೆಳೆದಿದ್ದಾರೆ. ಸೊ ಅವ್ರ ಹತ್ರ ಎಲ್ಲ ಕೂಳೆ ಆಗಿಬಿಟ್ಟಿತ್ತಂತೆ, ಒಂದಷ್ಟು ಹಣ್ಣುಗಳಿದೆ ಬಂದು ತೊಗೊಂಡು ಹೋಗು ಅಂತ ಹೇಳಿದ್ರಂತೆ. ಸೊ ತೊಗೊಂಡು ಬಂದಿದ್ದಾರೆ. ಅದೆಲ್ಲ ಅಮ್ಮಂಗೆ, ನನ್ನ ಫ್ರೆಂಡಿಗೆ ಮತ್ತು ನಮ್ಮ ಅತ್ತೆಗೆಲ್ಲ ನಾನು ಕೊಟ್ಟೆ. ಮತ್ತು ರೇಖಕ್ಕನ ಮನೇಲಿ ಮತ್ತೊಂದು ಹಸು ಕರು ಹಾಕಿತ್ತು, ಅವ್ರು ಮೊದಲನೇ ಗಿಣ್ಣು ಹಾಲು ಕೊಟ್ಟಿದ್ದರು. ಸೊ ಒಂದು ಶಾರ್ಟ್ ವೀಡಿಯೋಗೊಂದು ವೀಡಿಯೋ ಬೇಕಾಗಿತ್ತು, ಹಸು ಕರುದು ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಅವ್ರ ಮನೆಗೆ ಹೋದೆ.
ಇವಳ ಹೆಸ್ರೇನು? ಇವಳ ಹೆಸರು ಮುನ್ನಿ. ಇವ್ರಿಬ್ರ ಹೆಸರು?
ಅವಳು ಇದು ಲಕ್ಷ್ಮಿ, ಅವಳು ಮಂಗ್ಳಿ.
ಮಂಗ್ಳಿ, ಮಂಗಳವಾರ ಹುಟ್ಟಿರೋದಕ್ಕೆ ಮಂಗ್ಳಿ ಅಂತ ಇಟ್ಟವ್ರು ಇದಕ್ಕೆ.
ಮಂಗಳವಾರ ಹುಟ್ಟಿರೋದು ಮಂಗ್ಳಿ.
ನಾನು ಮೊದಲು ತೋರಿಸಿದ ಹಸು ಆ ಹಸು ಕರು ಅಲ್ಲ, ಅದು ಗಂಡು ಕರು ಹಾಕಿತ್ತು. ಅದನ್ನು ಕೊಟ್ಬಿಟ್ಟು ಹೊಸದಾಗಿ ಅದಕ್ಕೆ ಅಂತಲೇ ಹೆಣ್ಗರುನ ತಂದೆ ಸಾಕ್ತಾ ಇದ್ದಾರೆ. ಇವಾಗ ತೋರಿಸಿದ್ದೀನಿ ನೋಡಿ, ಇದು ಇವಾಗ ಕರು ಹಾಕಿರೋದು. ಅವ್ರು ಕರು ಹಾಕ್ದಂಗೆ ಹಾಕ್ದಂಗೆ ಅಲ್ಲೇ ಹೆಸರಿಟ್ಬಿಡ್ತಾರೆ. ಸೊ ನೆನ್ನೆ ಅಷ್ಟೇ ಕರು ಹಾಕಿರೋದು. ಅದು ನೋಡಿ ಕಳ್ಳಿ ತಿಂತಾ ಇಲ್ಲ ಹುಲ್ಲು, ಸುಮ್ಮನೆ ತಿನ್ನೋ ಥರ ಆಟ ಆಡ್ತಿದೆ ಅಷ್ಟೇ. ನೆನ್ನೆ ಕರು ಹಾಕಿರೋದು. ಸಂಜೆ ಶಾರು ಬರ್ತಾಳೆ ಅಂತ ಹೇಳಿ ಕಲ್ಲಂಗಡಿನ ಕಟ್ ಮಾಡಿಟ್ಟೆ. ಸೊ ಕಟ್ ಮಾಡಿದ್ಮೇಲೆ ನಾನು ಕೂಡ ತಿಂತಾಯಿದ್ದೀನಿ. ತುಂಬಾ ಸ್ವೀಟಾಗಿ ಚೆನ್ನಾಗಿದೆ ಕಲ್ಲಂಗಡಿ ಹಣ್ಣು. ನನಗಂತೂ ಹಣ್ಣುಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಗಿಣ್ಣು ಹಾಲು ಕೊಟ್ಟಿದ್ರಲ್ವ, ಅವ್ರು ನೆನ್ನೆನೇ ಕೊಟ್ಟಿದ್ದು, ಮಾಡೋದಕ್ಕಾಗೇ ಇರಲಿಲ್ಲ. ಆದ್ದರಿಂದ ಅದರಲ್ಲೂ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪನೇ ಕೊಟ್ಟಿದ್ರು, ಅವ್ರು 3-4 ಮನೆಗೆ ಕೊಟ್ಟಿದ್ರಂತೆ ಫಸ್ಟ್ ಹಾಲು. ಅದು ಹೆಣ್ಗರು ಬೇರೆ ಇತ್ತಲ್ವ, ಸೊ ಅದು ಕುಡಿಸ್ಬೇಕಲ್ವ, ಅದರಿಂದ ಸ್ವಲ್ಪ ಸ್ವಲ್ಪನೇ ಕೊಟ್ಟಿದ್ದರು. ಇಲ್ಲಿ ನೋಡಿ 1 ಲೀಟರಷ್ಟಿದೆ ಹಾಲು. ಅದಕ್ಕೆ ನಾನು ಬೆಲ್ಲವನ್ನು ತುರ್ಕೊಂಡು ಅಂತಂದರೆ ಚಾಕುಲ್ ಸ್ವಲ್ಪ ಚಾಕುಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಸಕ್ಕರೆ ಹಾಕಿ ಮಾಡಿದ್ದೆ. ನನ್ನ ಫ್ರೆಂಡು ನೀನು ಬೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರೋದು, ಹೆಲ್ತ್ಗೂ ಒಳ್ಳೆಯದು ಅಂತ ಕಮೆಂಟ್ ಮಾಡಿದ್ರಲ್ವ. ಸೊ ಅದರಿಂದ ಈ ಸಲ ಬೆಲ್ಲವನ್ನೇ ಹಾಕ್ತಾಯಿದ್ದೀನಿ. ಬೆಲ್ಲವನ್ನು ಹಾಕಿ ಅದು ಪೂರ್ತಿ ಕರಗುವರೆಗೂ ತಿರುಗಿಸ್ಬೇಕು. ಜೊತೆಗೆ ನಾನು ಒಂದು ಲೋಟ ಮಾಮೂಲಿ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿಲ್ಲ ಅಂದರೆ ಗಿಣ್ಣು ಹಾಲು ಫುಲ್ಲು ಗಟ್ಟಿ ಇರುತ್ತಲ್ವ, ತಿನ್ನೋವಾಗ ಸ್ವಲ್ಪ ಬೆಂಡು ಬೆಂಡು ಥರ ಅನ್ನಿಸ್ತಿರುತ್ತೆ. ಈ ಹಾಲು ಹಾಕಿದ್ರೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಆದ್ದರಿಂದ ಒಂದು ಗ್ಲಾಸ್ ನಾನು ಮಾಮೂಲಿ ಹಾಲನ್ನು ಸಹ ಹಾಕ್ತಾಯಿದ್ದೀನಿ. ಇವಾಗ ನಾನು ಯಾವ ಪಾತ್ರೆಯಲ್ಲಿ ಗಿಣ್ಣನ್ನು ಇಡ್ತೀನೋ ಆ ಪಾತ್ರೆಗೆ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ತಟ್ಟೆಲಿ ಮಾಡಿದ್ದೆ, ದೊಡ್ಡ ತಟ್ಟೆಲಿ. ಅದಾದಮೇಲೆ ಗಿಣ್ಣು ಇಡ್ಲಿ ಅಂತ ಇಡ್ಲಿ ಪ್ಲೇಟ್ಗಳಲ್ಲಿ ಮಾಡಿದ್ದೆ. ಇಡ್ಲಿ ಪ್ಲೇಟ್ಗಳಲ್ಲಿ ಅಥವಾ ತಟ್ಟೆಯಲ್ಲಿ ಮಾಡಿದ್ರೆ ನಮ್ಗೆ ಹೇಗೆ ಬೇಕು ಆ ಥರ ಶೇಪ್ ಕಟ್ ಮಾಡ್ಕೋಬಹುದು. ಆದರೆ ಬೋಸಿಲ್ ಮಾಡೋದ್ರಿಂದ ನಾವು ಹೇಗೆ ಬೇಕು ಹಾಗೆ ಕಟ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದರೆ ಬೇಗ ಆಗುತ್ತೆ, ಸುಮ್ಮನೆ ರಿಸ್ಕ್ ಇರಲ್ಲ, ಅಷ್ಟೊಂದು ಪಾತ್ರೆ ಎಲ್ಲ ತೊಳೆಯೋದಿರಲ್ಲ ಅಂತ ನಾನು ಈ ಪಾತ್ರೆಗೆ ಇಟ್ಟು ಗಿಣ್ಣು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಮೊದಲನೇ ಹಾಲಾಗಿರೋದ್ರಿಂದ ಅದು ಕೂದಲು ಮತ್ತು ಆಮೇಲೆ ಬೆಲ್ಲ ಹಾಕಿರೋದ್ರಿಂದ ಅದ್ರಲ್ಲಿ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅಂತ ಸೋದಿಸ್ಕೊಡ್ತಾ ಇದ್ದೀನಿ. ಅದಾದಮೇಲೆ ಈಗ ಕುಕ್ಕರ್ಗೆ ಕೆಳಗಡೆ ಸ್ವಲ್ಪ ನೀರು ಹಾಕಿ ಅದಾದಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಹಾಲನ್ನು ಇಡ್ತಾಯಿದ್ದೀನಿ. ಹಾಲನ್ನು ಇಟ್ಟು ಒಂದು 2-3 ವಿಷಲ್ ಕೂಗ್ಸಿದ್ರೆ ಆಗೋಗ್ಬಿಡುತ್ತೆ, ಬೇಗನೆ ಆಗಿಬಿಡತ್ತೆ. ಬೆಲ್ಲ ಜಾಸ್ತಿ ಇದೆ, ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಏನಿಲ್ಲ. ಏನು ಒಂದು 10ರಿಂದ 15 ನಿಮಿಷದಲ್ಲೆಲ್ಲ ಕುಕ್ಕರ್ ಅಲ್ವಾ, ಬೇಗ ವಿಷಲ್ ಬಂದುಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ವಿಷಲೆಲ್ಲ ಆರಿದ ಮೇಲೆ ನಾನು ಇವಾಗ ಚಾಕುವಿನಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಅಂಟೋದಿಲ್ಲ. ನಿಮಗೆ ಹಾಲೇನಾದರೂ ಅಂಟಿದ್ರೆ ಅದು ಸರಿಗೆ ಬೆಂದಿಲ್ಲ ಅಂತ. ಹೀಗೆ ಚಾಕುಗೇನೂ ಅಂಟಲಿಲ್ಲ ಅಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತಲೇ ಅರ್ಥ. ಕೇಕ್ ಅಥವಾ ಬೇರೆ ಸ್ವೀಟ್ ಥರ ಇದೇನು ಸುತ್ತ ನಾವು ಕಟ್ ಮಾಡಿದ ತಕ್ಷಣ ಬೋಸಿಂದ ನಾವು ಉಲ್ಟಾ ಮಾಡಿದ ತಕ್ಷಣ ಅದು ಸರಿಗೆ ಬರಲ್ಲ. ಸೊ ಅದಕ್ಕೆ ನಾನು ಬೋಸಿಲನ್ನೇ ಚಾಕುನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ತಟ್ಟೆ ಅಥವಾ ಪ್ಲೇಟ್ ಆಗಿದ್ರೆ ನಮ್ಗೆ ಇಷ್ಟ ಬಂದಂಗೆ ಶೇಪ್ ಬರೋದು. ಆದರೆ ಇದ್ರಲ್ಲಿ ನಮ್ಗೆ ಇಷ್ಟ ಬಂದಂಗೆ ಶೇಪ್ ಬರಲ್ಲ. ಬಟ್ ಹೇಗೆ ಬೇಕು ಹಾಗೆ ಮೇಲ್ಗಡೆ ಮಾತ್ರ ನೀಟಾಗಿ ಕಟ್ ಮಾಡ್ಕೊಂಡು ತಗೋಬಹುದು. ಆದ್ದರಿಂದ ನಾನು ಕಟ್ ಮಾಡ್ತಾಯಿದ್ದೀನಿ. ನೀವು ಮಾಡೋವಾಗ ಆದಷ್ಟು ಪ್ಲೇಟ್ ಅಥವಾ ತಟ್ಟೆಯಲ್ಲಿ ಮಾಡ್ಕೊಳ್ಳಿ, ಅಂದರೆ ನಿಮ್ಗೆ ಇಷ್ಟ ಬಂದಿದ್ದ ಶೇಪ್ ಬರುತ್ತೆ ಅಂತ ಅಷ್ಟೆ. ಇಲ್ಲ ಹೀಗೆ ಮಾಡಿಕೊಂಡ್ರು ತುಂಬ ಈಸಿ ಮಾಡ್ಕೋಬಹುದು. ನಾನು ಈ ಶನಿವಾರ ಭಾನುವಾರ ಮಂತ್ರಾಲಯಕ್ಕೆ ಹೋಗಬೇಕನ್ನೋ Plan ಇತ್ತು, ಆದರೆ ಕಾರಣಾಂತರದಿಂದ ಹೋಗೋದಕ್ಕಾಗ್ತಿಲ್ಲ. ಆದರೆ ಶನಿವಾರ ಮತ್ತು ಶುಕ್ರವಾರ ಮತ್ತು ಭಾನುವಾರ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ ಮಂಡ್ಯದಲ್ಲಿ, ಅಲ್ಲಿಗೆ ಹೋಗಬೇಕನ್ನೋ Plan ಇದೆ. ಈ ವಿಡಿಯೋ ಬರುವಷ್ಟರಲ್ಲಿ ನಾನು ಹೋಗಿದ್ದು ಬಂದಿರ್ತೀನಿ ಅಂತ ಅನಿಸುತ್ತೆ. ನೋಡೋಣ ಹೋಗ್ತೀನಾ ಇಲ್ವಾ ಅನ್ನೋ ಡೌಟ್ನಲ್ಲಿದ್ದೀನಿ. ಶಾರುಗೆ ಕಟ್ ಮಾಡು ಮಗಳೇ, ಹಾಗೆ ನಾನು ವೀಡಿಯೋ ಮಾಡ್ಕೊತೀನಿ ಅಂದರೆ ಅವಳು ಬಿಸಿ ಇತ್ತಲ್ವ, ಕಟ್ ಮಾಡೋದಕ್ಕೆ ಕಷ್ಟಪಡ್ತಿದ್ದಾಳೆ. ಬಟ್ ತುಂಬಾ ಸಾಫ್ಟಾಗಿ ಬಂದಿದೆ. ನಾನು ಅದು ಆ ಪಾತ್ರೆ ಹಿಡಿಸ್ಲಿಲ್ಲ, ಹಾಲು ಇನ್ನು ಸ್ವಲ್ಪ ಅಲ್ಲೇ ಮಿಕ್ಕೊಂತು ಬೋಸಿನಲ್ಲಿ. ಅದನ್ನು ಹಾಗೆ ಒಲೆ ಮೇಲಿಟ್ಟು ಸುಂಡಿಸ್ತಾ ಇದ್ದೀನಿ. ಒಲೆ ಮೇಲೆ ಇಟ್ಟ ತಕ್ಷಣ ಅದು ಗಟ್ಟಿಯಾಗ್ಬಿಡುತ್ತೆ. ಇನ್ನೇನೂ ಹಾಕೋದು ಬೇಡ. ನಾವು ಗಿಣ್ಣು ಮಾಡುವಾಗ ಅವಲಕ್ಕಿ ಅಥವಾ ಕಡಲೆ ಪುಡಿ ಎಲ್ಲ ಹಾಕ್ತೀವಲ್ವ, ಇದಕ್ಕೆ ಏನೂ ಬೇಕಾಗಲ್ಲ, ಅದೇ ಗಟ್ಟಿ ಆಗಿಬಿಡುತ್ತೆ, ಒಂಥರ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಮೂಲಿ ಹಾಲು ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೋದು ಲೇಟ್ ಆಗ್ತಿದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಆಯ್ತಂತ. ಇದಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆಮೇಲೆ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಫಸ್ಟ್ ಹಾಲಲ್ವ. ಅದರಿಂದ ನಾನು ನಿಮ್ಗೆ ಅವತ್ತು ಹೇಳಿದೆ, ಇವಾಗಲೂ ಸಹ ನಾನು ಕೆನೆಯನ್ನು ಕಲೆಕ್ಟ್ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿ ನೋಡಿ ಆಗಲೇ ಬಾಕ್ಸ್ ತುಂಬ್ಕೊತಾ ಇದೆ. ಇದನ್ನು ಸಹ ಆದಷ್ಟು ಬೇಗ ನಾನು ತುಪ್ಪ ಮಾಡಬೇಕು. ನಾನು ಅವತ್ತು ನಿಮಗೆ ತೋಟ ತೋರಿಸಿದಾಗ ಕಳೆ ಅಂತೂ ತುಂಬ ಬೆಳೆದ್ಬಿಟ್ಟಿತ್ತು. ನಾನು ನಿಮ್ಗೆ ಹೇಳಿದೆ ಕಳೆ ಔಷಧಿ ಹೊಡಿಸ್ಬೇಕು, ಗಿಡಗಳಿಗೂ ಔಷಧಿ ಹೊಡಿಸ್ಬೇಕಂತ. ಅದು ಸಮಯನೇ ಇನ್ನೂ ಕೂಡಿ ಬಂದಿಲ್ಲ. ಆದರೆ ಇವತ್ತು ನಾನು ವೀಡಿಯೋ ಮಾಡ್ಕೊಂಡಾಗ ಇಲ್ಲಿ ನೋಡಿ ಒಳ್ಳೆ ಗಿಡನೇ ಕಾಣಿಸ್ತಿಲ್ಲ, ಅಷ್ಟು ಎತ್ತರಕ್ಕೆ ಕಳೆ ಎಲ್ಲ ಬೆಳ್ಕೊಂಡಿದೆ. ನಾನು ಈ ವಿಡಿಯೋ ಮಾಡ್ಕೊಳ್ಳುವ ಕಳೆ ಬೆಳೆದಿತ್ತು, ಬಟ್ ಇವತ್ತೇನೆ ನಾನು ಎಡಿಟ್ ಮಾಡುವಾಗ ಕಳೆ ಔಷಧಿನ ತಂದು ಹೊಡೆದಿದ್ದಾರೆ. ಇಲ್ಲಿ ನೋಡಿ ಗಿಡದಲ್ಲಿ ಸರಿಗೆ ಹೂ ಕುಯ್ದೆ, ಗಿಡದ ತುಂಬ ಎಲ್ಲ ಹೂ ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ದಾಸವಾಳ ಹೂಗಳು ತುಂಬ ಚೆನ್ನಾಗಿ ಬಂದಿದೆ, ಕಲ್ಲರ್ ಅಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಅತ್ತೆ ಆ ಗಿಡದ ಸುತ್ತ ಮಾತ್ರ ಕಳೆ ಕಿತ್ಕೊಂಡಿದ್ದಾರೆ. ಈಗ ಕಳೆ ಔಷಧಿ ಹೊಡೆದಿದ್ದಾರೆ. ನಾನು ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸುವಾಗ, ತೋಟ ತೋರಿಸುವಾಗ ಹೇಗಾಗಿದೆ ಕಳೆ ಔಷಧಿ ಹೊಡೆದ ಮೇಲೆ ಕಳೆ ಎಲ್ಲ ಹೇಗೆ ಹೋಗಿದೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ಹೂವು ಬಿಟ್ಟಿದ್ದಾರೆ ಅಂತ. ಇದೇ ಹೂ ಕುಯ್ದರೆ ಇನ್ನೂ ಒಂದು 100 ಗ್ರಾಮ್ 50 ಗ್ರಾಮ್ ಜಾಸ್ತಿ ಆಗುತ್ತೆ. ಆದರೆ ನಾನು ಅವ್ರಿಗೆ ಏನೂ ಹೇಳೋಕ್ಕಾಗಲ್ಲ, ಹೇಳಿದ್ರೆ ನೀನೇ ಕುಯ್ಕೊ, ನನ್ನ ಕೈಲಾಗಲ್ಲ ಅಂದ್ಬಿಡ್ತಾರೆ. ಸೊ ಅವ್ರು ಕೂದಂಗೆ ಕೊಯ್ಲಿ ಅಂದ್ಬಿಟ್ಟು ನಾನು ಸುಮ್ಮನಿದ್ದೀನಿ. ನಾನೇನಾದರೂ ಹೂ ಕುಯ್ಯೋದಕ್ಕೆ ಹೋದರೆ ಮನೆ ಕೆಲಸ ಆಗಲ್ಲ, ಅಂದರೆ ಲೇಟ್ ಆಗುತ್ತೆ. ನೋಡಿ ಅಡುಗೆ ಮನೆಯಲ್ಲಿ ಲೈಟ್ ಹಾಕಿದ್ದೀನಿ, ಮೇಲೆ ಚಂದ್ರ ಇನ್ನೂ ಕಾಣಿಸ್ತಾ ಇದ್ದಾರೆ ಬೆಳಗ್ಗೆ ಆದರೂ ಸಹ. ಹೂ ಕುಯ್ಯುವಷ್ಟರಲ್ಲಿ 11 ಗಂಟೆ 11:30 ಆಗುತ್ತೆ. ನಾನು ಅಷ್ಟೊತ್ತು ಮೇಲೆ ಒಳಗಡೆ ಹೋಗಿ ಕೆಲಸ ಮಾಡೋದಾದರೆ ಬಿಸಿಲಲ್ಲಿ ಹೂ ಕೂದಿರೋದ್ರಿಂದ ಹೋಗಿ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಿರುತ್ತೆ. ಆದ್ದರಿಂದ ಅವ್ರು ಹೇಗಾದರೂ ಕುಯ್ಲಿ ಅಂತ ನಾನೇ ಹೋಗಿ ಕುಯ್ಯೋದಿಲ್ಲ.
ನಿಮಗೆ ಈ ರೀತಿ ಲಾಂಗ್ ವಿಡಿಯೋಸ್ ಬೇಕಾ ಅಥವಾ ಶಾರ್ಟ್ ವಿಡಿಯೋ ಬೇಕಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಡೈಲಿ ವ್ಲಾಗ್ಸ್ ಹೇಗೆ ಮಾಡಲಿ ಅಂತ.